ವಿಷ್ಣು ಸರ್ ನಮ್ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ಸುವರ್ಣ ನ್ಯೂಸ್ನೊಂದಿಗೆ ಅವರು ಮಾತನಾಡಲಿದ್ದಾರೆ. ಆಯಾಯ ಕಾಲಘಟ್ಟದಲ್ಲಿ ಆಯಾ ಅದು ಏನೆಲ್ಲ ಆಗ್ಬೇಕು ಅದು ಆಗ್ಲೇಬೇಕು ಅಂತ.
ಹಾಗೆ
ತುಂಬು ಜೀವನ ನಡೆಸ್ತೇವೆ, ತುಂಬು ಜೀವನ ನಡೆಸಿದ್ದೀನಿ ನಾನು ಅಂತ ಅನ್ನುವಂಥದ್ದು.
ನಾನು ಹೇಳಿದ್ದು ತುಂಬು ಜೀವನ ಅನ್ನೋದಕ್ಕೆ ಹೇಳೋದು, see, it is not to have a long life ಅಲ್ಲ, whether it is it in useful quality life ಅಂತ.
ಆದ್ರೆ
ಅಂದ್ರೆ ಜಗತ್ತಿನಲ್ಲೂ ಕೂಡ ಅದು ಒಂದು ಪೀಚ್ಕಾಯಾಗಿ, ಕಾಯಾಗಿ, ದೋರ್ಗಾಯಾಗಿ, ಹಣ್ಣಾಗಿ, ಮಾಗಿ ಆಮೇಲೆ ಬೀಳೋದು. ಆ ಪ್ರಾಸೆಸ್ ಮೆಟಮಾರ್ಫೋಸಿಸ್ ಹೇಗಿದೆಯೋ ನೇಚರ್ ನಲ್ಲಿ, ಅದೇ ತರ ನಮ್ದಾದಾಗ ಫಸ್ಟ್ ನಾವು ಅನ್ಕೊಂಡಾಗಲ್ಲ, ಅದಾಗ್ತಾ ಹೋದಾಗ ಅದನ್ನ ಒಪ್ಕೊಂಡು ಹೋಗ್ತೀವಿ.
Okay okay ಆದ್ರೆ ಒಂದು ಆಕ್ಟರ್ ಆಗಿದ್ದವರಿಗೆ ಅಭಿಮಾನಿಗಳು ಒಂದು ಬಹಳ ಹಿಂದ್ಗಡೆಯಿಂದ ಇರ್ತಾರೆ.
That is a different dimension life ನಲ್ಲಿ.
ಸೊ ಅವರ ಇಚ್ಛೆಗೆ ಅನುಗುಣವಾಗಿ ಒಮ್ಮೊಮ್ಮೆ ನಾವು ನಮ್ಮನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಅಸಾಧ್ಯ ಆಗತ್ತೆ ಒಬ್ಬ ಆಕ್ಟರ್ಗೆ.
ಅದು ಒಂದು ಘಟ್ಟದಲ್ಲಿ ಬೇಕಾಗುತ್ತೆ. ಆಮೇಲೆ ಅಭಿಮಾನಿ ತಾನು ಯಾವ ಒಂದು ವ್ಯಕ್ತಿನ ಇಷ್ಟಪಡ್ತಾನೋ ಅವನ್ನ ಹಾಗೆ ಒಪ್ಕೋತಾನೆ. ಹಾಗೆ ಒಂದು ಆ ಸ್ಥಾನದಲ್ಲಿರೋ ಯಾವುದೇ ವ್ಯಕ್ತಿ ಆಗ್ಲಿ ಅಭಿಮಾನಿಗಳನ್ನ ಒಪ್ಕೋತಾನೆ. ಆ ತರದ ಒಂದು ಆ ಸಮನ್ವಯ ಬರ್ಬೇಕು. ಅದು ಕೆಲವರು ಕಲಾವಿದರ, ಕೆಲವರು ಆ ಸ್ಟಾರ್ ಜೀವನದಲ್ಲಿ ಆ ತರದ ಒಂದು ಅದೃಷ್ಟ ಆಗೋದು. I am very happy that I been very fortunate. ಆ ವಿಷಯದಲ್ಲಿ ಬಹಳ ಅದೃಷ್ಟ ಮಾಡಿದ್ದೀನಿ. ಅರ್ಥ ಮಾಡ್ಕೋತಾರೆ ಅವರು. ಅವರು ಯಾವತ್ತೂ ಅತಿರೇಕವಾಗಿಲ್ಲ ನನ್ನ ಅಭಿಮಾನಿಗಳು. ಅವ್ರು ಗೊತ್ತು ಯಾವಾಗ ಯಾವ ರೀತಿ ಹೇಗಿರ್ಬೇಕು, ಹೇಗೆ ಸ್ಪಂದಿಸ್ಬೇಕು ಅಂತ. ಅಷ್ಟು ಸಾಕು. ಅಂತಹ ಒಂದು ಈ ಪ್ರೊಫೆಷನಲ್ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಮ್ಮಿಬ್ಬರ ಮದುವೆ ಇದೆ ಅಂತ.
ಸಂಗೀತಕ್ಕೆ ಕೊನೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ವಿಷ್ಣು ಸರ್ ಅವರು ನೋಡುವಾಗ ನಾನೆಲ್ಲ ಮಾಡಿದ್ದೀನಿ ಸಾಕು ಅನ್ನುವಂತ ಆ ರೀತಿ ಹೇಳ್ತಾ ಇದ್ದೀರಿ ನೀವು.
ಇದು ಮಾಡಿರೋ ಮನುಷ್ಯನ್ ಸರಿ.
ಓಕೆ
ನಾನು ಮುಂಚಿನ ನಾನೇನೋ ಮಾಡಿಲ್ಲ ಅಂತಾನೆ ಹೇಳಿದೆ. ನನ್ನಿಂದ ಮಾಡಿಸಿದ್ದಾರೆ ಅಂತ ಹೇಳೋದ್ರಲ್ಲಿ ಆಸೆ ಪಡ್ತೀನಿ ಹೊರತು ಸಂತೋಷ ಪಡ್ತೀನಿ. ನಾನು ಮಾಡಿದ್ದೀನಿ ಅಂತ ಹೇಳಿದಾಗ ನೀವು ಹೇಳೋದಿಲ್ಲ, ಅದನ್ನು ವಹಿಸುತ್ತೆ.
ಓಕೆ
ನಾನು ಯಾವತ್ತೂ ನನಗೆ ಆ ಭಾವನೆ, ಆ ತರದ ಒಂದು ಐಡಿಯಾ ಬಂದೇ ಇಲ್ಲ ನನ್ನ ಮೈಂಡ್.
ಈಗ ನೀವು ನಿಮ್ಮ ಹಳೆಯ ಚಿತ್ರಗಳನ್ನ ಟಿವಿಗಳಲ್ಲಿ ನೋಡಿದಾಗ
ನೋಡಿದ್ರೆ ನೋಡೋದೇ ಇಲ್ವೇ
ಸಮ್ಟೈಮ್ಸ್ ಹಿಂಗೆ ನೋಡುವಾಗ ಒಬ್ಬ ಆಕ್ಟರ್ಗೆ ಸಾಧಾರಣವಾಗಿ ಅನಿಸ್ತಾ ಇರುತ್ತೆ.
ಇದೆಲ್ಲ ನೀವು ಆಕ್ಟರ್ ಆದ್ರೆ ನಾನು ಅದೆಲ್ಲ ಅಂತೀನಿ. ನಾನು ಆಕ್ಟಿಂಗ್ ಅನ್ನೋದು ನನ್ನ ಜೀವನದಲ್ಲಿ ನನ್ನ ಸಿಕ್ಕಿದ ಒಂದು ಮಹತ್ತರವಾದ ಒಂದು ನಿಧಿ ಅಷ್ಟೇ. ನಾನು ಅದಕ್ಕೋಸ್ಕರ ಆಮೇಲೆ ಇವಾಗ ಅನ್ಸುತ್ತೆ ಅದಕ್ಕೆ ಬಹಳವಾದ ಶ್ರಮ ಬೇಕು, ತಪಸ್ ಬೇಕು, ಸಾಧನೆ ಬೇಕು, ಅದಕ್ಕೋಸ್ಕರ ಸ್ಪಂದಿಸ್ಬೇಕು, ದುಡಿಬೇಕು. ಈ ತರದ್ದು ಯಾವ್ದು ನಾನು ಪಡಲಿಲ್ಲ. ಪಾಪ ನನಗೋಸ್ಕರ ಬೇರೆಯವರೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ 3 ಸಲ ಹೇಳಿದ್ದೀನಿ ನಾನು.
ಅಲ್ಲ,
ಅದು ಸತ್ಯ.
ಅದೇ ಈಗಿನ ಒಂದು ಚಿತ್ರರಂಗದ ಟ್ರೆಂಡ್ ನೋಡಿದ್ರೆ ಒಂದು ಫಿಲ್ಮ್ ಬೇಕಾಗಿ ಪ್ರೊಫೆಷನಲಿಸಮ್ ಇದೆ, ಆದ್ರೆ ಆ ಪ್ಯಾಷನ್ ಇರೋದಿಲ್ಲ.
ಹೌದು,
ಅಂದ್ರೆ ಕಸರತ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಅದಕ್ಕೆ ದೇಹದಾಢ್ಯತೆ ಏನ್ ಬೇಕು ಎಲ್ಲವನ್ನು ಮಾಡ್ತಾರೆ. ವಿಷ್ಣು ಅವರಿಗೆ ಅಂತ ಸವಾಲುಗಳಿತ್ತ ಆ ಸಮಯದಲ್ಲಿ?
ವಿಷ್ಣು ಅವರು ಹೇಳಿದ್ದಲ್ಲ, ಅದು ಹಂಗೆ, ಅದು ಹಂಗೆ ಕರ್ಕೊಂಡೋಗ ಅಂದೆ. ಯಾರು ನನ್ನ ಜೊತೆ ಇದ್ರು ಯಾರಿದ್ರು ಕರ್ಕೊಂಡು ಹೋಗಿದ್ದಾನೆ, ನಡ್ಸ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತೀನಿ ನಾನು. ಈಗ ಅನ್ಸುತ್ತೆ ನಾನು ಬೇಕಾಷ್ಟು ಪಾತ್ರಗಳ ಬಗ್ಗೆ ನಾವು ಕಿಂಚಿತ್ ಏನಾದ್ರು ನೋಡಿದಾಗ ಒಳ್ಳೊಳ್ಳೆ ಅವಕಾಶಗಳನ್ನ ನಾನೇನೋ ಉಪಯೋಗಿಸ್ಕೋಬಹುದಾಗಿತ್ತು. ಇವು ಯಾವುದೊಂದು ಪ್ರೊಫೆಷನಲಿಸಮ್ ಅಂತಿದ್ರು, ಅದು I could have adapted ಅಂತ. ಬಟ್ ಕೆಲವರು ಏನೊಂದು ಪಾಲಿಗೆ ಬಂದಿತ್ತು ಅಂತ ಅಂದ್ಬಿಟ್ಟ. I think ನಾನು ಅದೇ ತರ ಇರಬೇಕು ಅನ್ನೋದು ಅವನ ನಿರ್ಧಾರವೇನೋ. I have enjoyed.
Okay Vishnu ಅವರೇ, ನಾವು ಮಾತುಕತೆಯನ್ನ ಮುಂದುವರಿಸೋಣ. ವಿಷ್ಣು ಅವರು ಹೇಳ್ತಾ ಇದ್ದಾರೆ ಏನಂತಂದ್ರೆ, ಫಿಲ್ಮ್ ಇಂಡಸ್ಟ್ರಿಗೆ ಅವ್ರು ಬಂದ ನಂತರ ಏನು ಪಾಲಿಗೆ ಬಂತು ಪಂಚಾಮೃತ, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕಾಗಿ ವಿಪರೀತ ಡೆಡಿಕೇಶನ್ಗಳು ಯಾವ್ದು ತೋರಿಸಿಲ್ಲ. ಅದೇ ಹೇಳ್ತಿದ್ದಾರೆ, ನನ್ನ ಹೃದಯದೊಳಗೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವ ಎಲ್ಲವನ್ನು ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಜನಗಳು ಕೂಡ ಅವರೊಂದು ಪ್ರೀತಿಯ ಅಭಿಮಾನ, ಬರ್ತ್ಡೇ ಆಚರಿಸ್ಕೋಬೇಕು ಅಂತ ಏನಿಲ್ಲ, ಆದ್ರೆ ಅವರೊಂದು ಪ್ರೀತಿ ವಿಷ್ಣುವನ್ನ ಮಾಡಿದ್ಯಾರು ಅವರು, ಹಾಗಾಗಿ ಅವ್ರಿಗಾಗಿ ನಾನು ಬರ್ತ್ಡೇ ಆಚರಿಸ್ಕೋತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಮಾತುಕತೆಯನ್ನು ಮುಂದುವರಿಸೋಣ. ಸರ್ ಅವರ ವಾಯ್ಸ್ ಬಗ್ಗೆ, ಅದು ಗಡಸು ಧ್ವನಿನೂ ಅಲ್ಲ, ಪೀಚುలను ಅಲ್ಲ, ಮತ್ತೆ ಜೋಗುಳದ ವಾಯ್ಸ್ ಅಂತ ಹೇಳ್ತಾರೆ. ಸ್ಪೆಷಲ್ ಕಾಸ್ಗಳಿಗೆಲ್ಲ ನಿಮ್ಮ ವಾಯ್ಸ್ ಅನ್ನು ಯೂಸ್ ಮಾಡುವಂಥದ್ದು ಯಾರಾದ್ರೂ ನಿಮ್ಮನ್ನು ಮೀಟ್ ಆಗಿದ್ರಾ ಈಗ?
ಕೇಳಿದ್ದಾರೆ, like Mister Ravichandran when he did that Malla, he came and said, sir opening ನಂಗೆ ಮೊನೊಲಾಗ್ ನೀವು ಹೇಳ್ಬೇಕು. I said okay. ಸರಿ, ಯಾವುದೋ ಮನೆ ಒಂದು ಪ್ರೋಗ್ರಾಮ್ ಆದಾಗ ಕೇಳಿದ್ರು. ನಮ್ಮ ಜನಗಳಿಗೆ, ನಮ್ಮ ಇಂಡಸ್ಟ್ರಿ ಜನಗಳಿಗೆ, I think this is the least what I can do for.
ಈಗ ನೀವು ಮಾತನಾಡ್ತಿರುವಂತಹ ರೀತಿಗಳು ನೋಡಿದ್ರೆ ಈಗ ನಮ್ಮ ಸಮಾಜದಲ್ಲಿ ಮೌಲ್ಯಗಳು ಕಣ್ಮರೆ ಆಗ್ತಾ ಇದೆ, ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಇದರ ಬಗ್ಗೆ ನೀವು ಹೇಳ್ತೀರಿ?
ಯಾವ್ದು ನಾನು ಹೇಳ್ತಲ್ಲ, ಎಲ್ಲ ನಮ್ಮ ನಿಮ್ಮ, I think ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಕಡಿಮೆ ಆಗ್ತಿದೆ ಅಂದ್ರೆ ನಾವು ಮರಿತಾ ಇದೀವಿ ಅಂತ ಅರ್ಥ ಅಲ್ವಾ ಅದ್ರ ಬಗ್ಗೆ.
ಓಕೆ,
ಸೊ ನಾನು ಹೇಳೋದು, ಯಾರೋ ಕೆಲವರು ಈ ಮರ್ತೋಗ್ತಾ ಇರೋದನ್ನ ಜ್ಞಾಪಿಸುವಂತ ಒಂದು ಪ್ರಯತ್ನ ಮಾಡ್ತಿದಾರಲ್ಲ, ಅಂತಹ ಒಂದು ಪ್ರಯತ್ನ ಒಂದು ಕಿಂಚಿತ್ ಪ್ರಯತ್ನ. ಇದು ನಮ್ದೇನೆ, ಇದು ನಮ್ಮಲ್ಲಿರೋದೇನೆ, ಇದನ್ನು ಬೆಳೆಸ್ಕೊಳ್ಳೋಣ ನಾವು. ಮಹಾಭಾರತ ಅಂತ ಜಾಗದಲ್ಲೇನೆ ಅವನು ಕೃಷ್ಣ ಹೇಳ್ತಾನೆ, ಪಾಂಡವರು ಕೌರವರು ಹೊರಗಡೆ ಇಲ್ಲ, ಒಳಗಡೆ ಇದ್ದಾರೆ ಅಂತ. ಪ್ರತಿಯೊಬ್ಬ ಮನುಷ್ಯನಿದ್ದಾರೆ. ಅಲ್ಲಿ ನೀನ್ ಯಾವ ರೀತಿ ನೀನು ನಿನ್ನ ಒಳಗಡೆ ಇರೋ ಕೌರವನ ಧ್ವಂಸ ಮಾಡ್ತೇನೆ ನೀನು ಅಂತ ಅದು ನಾವು ಮಾಡ್ಬೇಕು.
ಈಗ ನೀವಿಷ್ಟು ಪ್ರಬುದ್ಧರಾಗಿದ್ದೀರಿ, ಈಗ ಹಿರಿಯರು, ಅಂದ್ರೆ ಎಸ್ಪೆಷಲಿ ನೀವು ಒಂದು ಹೇಳುವಂತಹ ರೀತಿಗಳು ಸಾಕು, ಅವರ ಒಂದು ಖುಷಿ ಅನ್ನುವಂತ ಮಾತುಗಳೆಲ್ಲ, ಯಾಕಂದ್ರೆ ಯೂತ್ಗಳದನ್ನ ಗ್ರಹಿಸ್ತಾ ಇರ್ತಾರೆ.
ಹೇಗೆ ಹೇಗೆ
ಸೊ ಇಂಥ ಸಂದರ್ಭದಲ್ಲಿ ಒಂದು ಚಿತ್ರ ಮಾಡ್ತಾ ಇರುವಾಗ ನಿರ್ದೇಶಕ ಏನೋ ತಪ್ಪು ಮಾಡ್ತಿದ್ದಾನೆ ಅಂತ ನಿಮ್ಗೆ ಅನಿಸ್ತಾ ಇದೆ, ನಿಮ್ಗೆ ಹೇಳಲಿಕ್ಕೆ ಆಗ್ತಿಲ್ಲ, ಅದು ಗೊತ್ತಾಗ್ತಾ ಇದೆ ನಿಮ್ಗೆ. ಇಂಥ ಸಂದರ್ಭಗಳಲ್ಲಿ ಈ ಒಂದು ಪ್ರಬುದ್ಧತೆಯನ್ನ ಯಾವ ರೀತಿ ಆ ಒಂದು ಸಂದರ್ಭದಲ್ಲಿ ನೀವು ಉಪಯೋಗಿಸ್ತೀರಿ?
ಈ ತರ ಸಂದರ್ಭಗಳು ಆಗಿಲ್ಲ ಅಂತಾರೆ, ಈಗಲೂ ಆಗಿದೆ ಬೇಕಾಟ್ಸಲಿ.
ಬಟ್ ಪ್ರತಿಯೊಂದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ ನೋಡಿ, ಅದರ ಪರೀಕ್ಷೆ ಆಗುತ್ತೆ. ಆ ಪರೀಕ್ಷೆ ಬೇಕಾದ ಸಲಿ ಆ ಇತಿಮಿತಿ ಗೆಲ್ಲುತ್ತೆ, ಕೆಲವು ಸಲ ಗೆಲ್ಲೋದಿಲ್ಲ. ಅವಾಗ ಒಳಗಡೆ ಸಿಂಹ ಬಂದೇ ಬರ್ತಾನೆ. ಯಾಕಂದ್ರೆ ಆ ಸಿಂಹ ಆದಷ್ಟು ಬರಬಾರ್ದು ಅಂತಾನೆ ಕಂಟ್ರೋಲ್ ಮಾಡ್ತೀನಿ. ಬಟ್ ಅವ್ನು ಸುಮ್ಮನೆ ಬರೋದಿಲ್ಲ, ಕಾರಣ ಇಲ್ಲದೆ. ಯಾಕೆಂದ್ರೆ ನಾವೇ ತಪ್ಪು ಮಾಡ್ತಾ ಬಂದ್ರೆ ನಾಳೆ ಅಲ್ಲಿಗೆ ನಮ್ಮ ನಾವೇ ಪ್ರಶ್ನೆ ಕೇಳ್ಕೋಬೇಕು, ಇಷ್ಟು ವರ್ಷದ ಒಂದು ಜವಾಬ್ದಾರಿ ನೀನು ಕೊಟ್ಟಿಲ್ಲಪ್ಪ, ಕೊಟ್ಟಿದೀವಲ್ಲ, ಅಟ್ಲೀಸ್ಟ್ ನೀನು ಅವನು ಮುಳುಗ್ಸೋದ್ ಬದಲು ಉಳಿಸ್ಬೋದಾಗಿತ್ತಲ್ಲ ಅಂತ. ಆಗ್ಲೂ ಕೂಡ ಇದು ನಮ್ಮ ಇದು ಅಂತ ಅದಕ್ಕೆ ಏನ್ ಮಾಡ್ತೀವಿ ನಾವು, ನೀನ್ ನನ್ ಕನ್ವಿನ್ಸ್ ಮಾಡು, ಇದ್ರೆ ನಾನ್ ನಿನ್ ಕನ್ವಿನ್ಸ್ ಮಾಡ್ತೀನಿ.
ಓಕೆ ವಿಷ್ಣು ಸರ್, ಈಗ ಅಮಿತಾಬ್ ಬಚ್ಚನ್ ಅವರು ನೋಡುವಾಗ ಅವರು ನೆಗೆಟಿವ್ ಶೇಡ್ ರೋಲ್ ಕೂಡ ರೆಡಿ ಆಗಿದ್ರು. Then Sean Connery ಅವರದೊಂದು ಬಾಂಡ್ ಇಮೇಜ್ ಇಂದ ಹೊರಗೆ ಬಂದು ರಿಯಲಿಸ್ಟಿಕ್ ರೋಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ವಿಷ್ಣು ಅವರನ್ನ ಆ ರೀತಿ ಅಥವಾ ಅವ್ರು ಬಯಸಿಲ್ವೋ?
ಅಲ್ಲ ಅಲ್ಲ, ನಾನು ಬಯಸಕ್ಕೆ ಆಸೆ ಪಟ್ಟರು ನಮ್ಮ ಪ್ರೇಕ್ಷಕರು ಅದಿನ್ನೂ ಅವ್ರು ಹೇಳಿದ್ರು, ನಾವೇನು ಆ ಸ್ಥಿತಿಗೆ ಬಂದಿಲ್ಲ ಸರ್. ನಾನ್ ಟ್ರೈ ಮಾಡಿದೆ ಒಂದ್ ಸ್ವಲ್ಪ ಕಿಂಚಿತ್ ಒಂದ್ ಮೂರ್ನಾಲ್ಕು ಸಿನಿಮಾದಲ್ಲಿ. ಅವ್ರು ಹೇಳಿದ್ರು, ಸರ್ ನೀವು ಬಲವಂತದ ಮೇಘ ಸ್ನಾನ ಮಾಡಿಸ್ತಿದ್ದೀರಾ, ನಮ್ಗೆ ಹರ್ಟ್ ಆಗುತ್ತೆ ಇರ್ಬೋದು, ಆದ್ರೆ ನಾವು ಒಪ್ಕೋಬೇಕಲ್ಲ, ನಿಮ್ಮನ್ನು ಒಪ್ಕೊಂಡಿರೋ ರೀತಿಯಲ್ಲೇ ಮಾಡ್ಬೇಕು, ನಮಗೊಂದ್ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿ ಇದರದ್ದು ಒಂದು ಒಳಗಡೆ ಒಂದು ಚರ್ಚೆ ಆದ್ಮೇಲೆ ನಾನು ಕೂಡ ನಿಸ್ಸಹಾಯಕನಾಗೇ ಇದ್ದೀನಿ.
Okay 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 okay
ಬೇಕಾದಷ್ಟು ನಾನು ಮಾಡಕ್ ಆಸೆ ಇಲ್ಲದೆ ಇರೋದನ್ನ ನಾನು ಮಾಡ್ಬೇಕಾಗತ್ತೆ.
okay.
ಯಾರನ್ನ ತೃಪ್ತಿ ಪಡಿಸಿ.
ಅಂದ್ರೆ ಇದೇ ಸಂದರ್ಭದಲ್ಲಿ ಕೇಳುವಂತ ಪ್ರಶ್ನೆ, ಇದೇ ಮಾತಿಗೆ ಅನುಗುಣವಾಗಿ ಬಳ್ಳಾರಿ ನಾಗ ಅನ್ನುವಂತ ಟೈಟಲ್ ವಿಷ್ಣುವರ್ಧನ್ ಸರ್ಗೆ ಈ ಸಂದರ್ಭದಲ್ಲಿ ಬೇಕಿತ್ತ?
ವಿಷ್ಣುವರ್ಧನ್ ಸರ್ ಅಂದ್ರೆ ಎಷ್ಟೋ ಪಾತ್ರಗಳಲ್ಲಿ 200 ಪಿತ್ತಲ್ಲಿ ಬಳ್ಳಾರಿ ನಾಗ ಅಂತ ಹೇಳಿರ್ಬೋದು, ಆದ್ರೆ ಬಳ್ಳಾರಿನ ನಾಗ ಅನ್ನೋದು ಇಲ್ವೇ ಅಲ್ವಾ? ಅಥವಾ ಬಳ್ಳಾರಿನಲ್ಲಿ ರವಿ ಬೆಳಗೆರೆ ಅಂತ ಪ್ರತಿಭೆಗಳೇ ಇವತ್ತಿಷ್ಟು ಅವರು ಪ್ರಸಿದ್ಧಿ ಹೊಂದಿರ್ಬೇಕಾದ್ರೆ ಯಾವ್ದೋ ಒಂದು ಇನ್ಸ್ಪಿರೇಷನ್. ಯಾಕಂದ್ರೆ ನೀವು ಪ್ರತಿಯೊಂದಕ್ಕೂ ನಾವು ರೆಫರ್ ಮಾಡ್ತೀವಿ, ಗಣಿ ಇರೋದಲ್ಲಿ, ಹಣ ಇರೋದಲ್ಲಿ, ಉದ್ಯಮ ಇರೋದಲ್ಲಿ, ದುಡಿಮೆ ಇರೋದಲ್ಲಿ ಅಂತ. ಆ ತರದಲ್ಲಿ ಯಾವ್ದೋ ಒಂದು ವ್ಯಕ್ತಿನ ರೆಫರೆನ್ಸ್, ಇದನ್ನ ಯಾವ್ದು ಅಫೆಂಡ್ ಮಾಡ್ಬೇಕು, ಡಿಫೆಂಡ್ ಮಾಡ್ಬೇಕು, ಪ್ರೊಟೆಕ್ಟ್ ಮಾಡ್ಬೇಕು ಅಂತಲ್ಲ.
ಇದು ನೀವು ರವಿ ಬೆಳಗೆರೆ ಅಂತ ಹೇಳುವಾಗ ನೆನಪು ಮಾತು ನೆನಪು. ಅವರು ಪ್ರತಿ ಸಲ ಹೇಳ್ತಾರೆ, ನಾನು ಹೆಂಗಾಗಿದ್ದಾಗ ವಿಷ್ಣುವರ್ಧನ್ ತರನೇ ಕಾಣ್ತಿದ್ದೆ.
ಈಗಲೂ ಹಾಗೆ ಇದಾರಲ್ಲ ಅವರು.
ಆದ್ರೆ ಕನ್ನಡ ಚಿತ್ರರಂಗಕ್ಕೆ ಇಷ್ಟೊಂದು ಸುಂದರವಾದ ನಟನನ್ನು
ನಾನು ಸುಂದರ ಮಾಡಿರೋ ನೀವುಗಳಲ್ಲ, ನೀವುಗಳ ತಾನೇ ಮಾಡಿದ್ದೀರ.
ಅಲ್ಲ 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 ಖಂಡಿತವಾಗ್ಲೂ. ಆದ್ರೆ ಅದೊಂದು ನಿಮಗೆ ತಂದೆಯಿಂದ ಬಂದ ಬಳುವಳಿಯ, ತಾಯಿಯಿಂದ ಬಂದ ಬಳುವಳಿಯ ಈ ಒಂದು ಸ್ವಲ್ಪ.
ಎಲ್ಲ ತುಂಬಾ ಜನ ಇದ್ದಾರೆ, ಅವ್ರು ಕೊಟ್ಟರು ಭಿಕ್ಷೆ ರಕ್ಷೆ ಅಷ್ಟೇ. ನಾನು ಇದು ಯಾವ್ದು ನಂದಲ್ಲ ಸರ್.
ವಿಷ್ಣುವರ್ಧನ್ ಅವರ ಜೊತೆ ಮಾತುಕತೆಯನ್ನ ಮುಂದುವರಿಸೋಣ. ಇನ್ನೂ ಕೂಡ ಹಲವು ಸ್ವಾರಸ್ಯಕರ ಮಾತುಗಳನ್ನು ಅವರ ಹತ್ರ ಕೇಳಿಕ್ಕಿದೆ. ಓಕೆ, ವಿಷ್ಣು ಸರ್ ಜೊತೆ ಮತ್ತೆ ನಾವು ಮಾತುಕತೆಯನ್ನ ಮುಂದುವರಿಸೋಣ. ವಿಷ್ಣು ಸರ್, 199 ಚಿತ್ರಗಳನ್ನ ಮಾಡಿದಿರಿ.
ಗೊತ್ತಿಲ್ಲ, ಹೇಳ್ತಾರೆ ಅಷ್ಟೇ.
ಕೆಲವೊಮ್ಮೆ ಪ್ರತಿ ನಟರ ಹತ್ರ ನಾವು ಕೇಳ್ತಾ ಇರ್ತೀವಿ ಸಾಧಾರಣವಾಗಿ, ಯಾವ ಸಿನಿಮಾ ನಿಮ್ಗೆ ಬಹಳ ಇಷ್ಟ ಆಯ್ತು, ಯಾವ್ದನ್ನ ನೆನಪಿಟ್ಕೋಬೇಕು ಅಂತ ಅನ್ಕೋತೀರಿ ಅಂತ ಹೇಳಿ. ಅದನ್ನ ಕೇಳಲ್ಲ, ಯಾವ ಹಾಡು ನಿಮ್ಗೆ ಇದು ನಂದು ಅಂತ ಅನಿಸ್ತಾ ಇದೆ ಈಗಲೂ ಕೂಡ?
ವಿಷ್ಣು ಆಂಥಮ್, ನನ್ನ ಹಾಡು ನನ್ನದು.
ಈ ನಾಗರಹಾವು ಚಿತ್ರದ ನಂತರ ಸೊ ತಂದೆ ಎಲ್ಲ ಇದ್ರು, ತಾಯಿ ಎಲ್ಲ ಇದ್ರು, ಹಾಗೆ ಈ ಸಂಭಾವನೆ ಕೊಡುವಾಗೆಲ್ಲ ಈಗ ಸಾಧಾರಣವಾಗಿ ತಂದೆ ತಾಯಿಗಳು ನಿರ್ಧಾರ ಮಾಡುವಂತದ್ದು ಅಂತ ಹೇಳಿ, ಆಗ ಎರಡು ಮೂಟೆ ತರಕಾರಿ ತಂದು.
ಅದು ನಾಗರ ಇದ್ದಲ್ಲ ಅವಾಗ ಸಿನಿಮಾದಲ್ಲಿ ಏನು ಅಂತಂದ್ರೆ, ಇವಾಗ ಆ ಸ್ಥಿತಿ ಅಂದ್ರೆ ಸಿನಿಮಾ ಯಾರ್ ಬೇಕಾದ್ರೂ ಮಾಡ್ಬೋದು, ಏನಿದ್ರು ಅದ್ರಲ್ಲಿ ಕೊಟ್ಬಿಟ್ಟು ಮಾಡ್ಬೋದು ಅನ್ನೋದೊಂದಿತ್ತು. ಇವತ್ತು ಅದೇ ಪರಿಸ್ಥಿತಿ ಬಂದಿದೆ. ಆಗ್ಲೂ ಕೂಡ ಕೆಲವರು ಸಿನಿಮಾ ಅಂದ್ರೆ ಏನೋದು ಗೊತ್ತಿರ್ಲಿಲ್ಲ ಅವ್ರಿಗೆ.
ಅಲ್ಲ, ನಿಮ್ಮ ಇದರಲ್ಲಿ ಯಾವ್ದಾದ್ರು ಒಂದು ಅನುಭವ?
ಅದ್ರಲ್ಲಿ ಯಾರೋ ಒಂದು ವ್ಯಕ್ತಿ, ಆತ ಸಿಟಿ ಮಾರ್ಕೆಟ್ ಅಲ್ಲಿ ದೊಡ್ಡ ತರಕಾರಿ ವ್ಯಾಪಾರಿ, ಆತ ಏನೋ ಒಂದ್ ಎರಡು ಗೂಡೆ ಅಡ್ವಾನ್ಸ್ ತರ ಕೊಟ್ಬಿಟ್ರೆ ಎಷ್ಟೊಂದು ಡೇಟ್ ಸಿಕ್ಕುತ್ತೆ ಮಾಡೋಣ ಅಂತ.
ಹ್ಮ್ ಹ್ಮ್ ಹ
ನಮಗೂ ವಸ್ತು ಇದೇನಿದು ಅಂತ ಆತ ಬಂದು ನಾನು ಎರಡು ಕೊಟ್ಟಿದ್ದೀನಿ, ನಿಮ್ ತಂದೆಯವ್ರ ಹತ್ರ ಮಾತಾಡಿದ್ದೀನಿ, ಎರಡು ಕೊಟ್ಟಿದ್ದೀನಿ ಅಂದ್ರೆ, ತಂದೆಯವ್ರ ಹತ್ರ ಮಾತಾಡಿದ್ಮೇಲೆ ಎರಡು ಏನಿರ್ಬೋದು ಅಂತ ನಾನು ಕೇಳಕ್ ಹೋಗ್ಲಿಲ್ಲ, ಅವರು ಹೇಳಿಲ್ಲ.
ಹ
ಆಮೇಲೆ ಗೊತ್ತಾಯ್ತು ಎರಡು ಅಂದ್ರೆ ಎರಡು ದೊಡ್ಡ ಬುಟ್ಟಿ ತುಂಬಾ ತರಕಾರಿ ಕಳ್ಸಿದ್ದಾರೆ ಅದು ಅಡ್ವಾನ್ಸ್.
ಹ
ಅವ್ರೇನೋ ಕತೆ ಒಂದು ಕೇಳಿಸ್ತಾರಂತ ಇದ್ ಮಾಡ್ತಾರೆ. ನಮ್ಗದು ಓಹೋ ತರಕಾರಿ ಕೊಟ್ಬಿಟ್ಟು ಸಿನಿಮಾ ಮಾಡೋದು ಅಂತ ಒಂದು ಅನ್ಕೊಂಡು. ಬಟ್ ಈಗ ಅದೇ ಪರಿಸ್ಥಿತಿ ನೋಡಿದಾಗ ಅವಾಗ ಯಾರೋ ಒಬ್ರು ಇಬ್ರು ಇದ್ರು ಅನ್ಸುತ್ತೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು.
ಓಕೆ
ಆಮೇಲೆ ಅಂಥವ್ರಿಗೂ ಒಂದು ಮಾರ್ಗದರ್ಶನ ಸಿಕ್ತು, ಸಿನಿಮಾ ಅಂದ್ರೆ ಹಾಗಲ್ಲ, ಹೀಗೆ ಹೀಗೆ. ಬೇಕಾರ್ಸ್ಗೆ ಬಂದಾಗ ನಾವ್ ಅನ್ಕೊಳ್ಳೋ ತರ ಇರೋದಿಲ್ಲ. I think I remember ನಮ್ಮ ಶಂಕರೇಗೌಡರು ಅವರು ಒಂದು ಫಿಲ್ಮ್ ತೆಗೆದ್ರು ನಮ್ ಜೊತೆ. ಅವ್ರಿಗೆ MR Vittal ಅವರು ಒಂದ್ ಸೀನ್ ಮಾಡ್ಬೇಕಾದ್ರೆ ಈ ತರ ಕ್ಯಾಮ್ರಾ ಇಟ್ಟು ಓಡಿಸಿದ್ರೆ ಅವರು ವೇಸ್ಟ್ ಮಾಡ್ತಿದ್ಯಾ ಅಂತ, ಅವ್ರು ಸ್ಟಿಲ್ ಫೋಟೋಗ್ರಫಿ ಸಿನಿಮಾ ಮಾಡ್ಬೋದು ಅಂತ ಪಾಪ ಅವ್ರಿಗೆ.
ಓಕೆ.
ಆಮೇಲೆ MR Vittal ಹೇಳಿದ್ರು, ಆ ತರ ಅಲ್ಲ ಸಿನಿಮಾ, ಫೋಟೋಗ್ರಫಿ ಬೇರೆ, ಸಿನಿಮಾಟೋಗ್ರಫಿ ಬೇರೆ ಅಂತ. ಆತರ ಬೇಕಾದಷ್ಟು ಕಲಿತಾ ಹೋದಷ್ಟು ಕೂಡ ಉದ್ಯಮ ಸುಲಭ ಆಗುತ್ತೆ ಎಲ್ರಿಗೂ.
ಆಮೇಲೆ ವಿಷ್ಣು ಅವರೇ, ನಿಮ್ಮ ಚಿತ್ರಗಳಲ್ಲಿ, ಇತ್ತೀಚಿನ ಚಿತ್ರಗಳಲ್ಲಂತೂ ವಿಶೇಷವಾಗಿ ಈ ನಾಯಕಿಯನ್ನಿರ್ಬೋದು ಅಥವಾ ಹೆಂಡತಿ ಪಾತ್ರ ಮಾಡಿದವರನ್ನು ಕೂಡ ಇರ್ಬೋದು, ಬಹುವಚನದಲ್ಲಿ ಮಾತಾಡಿಸುವಂತ ಒಂದು ಟ್ರೆಂಡ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿಲ್ವಾ? ನಾವು ಮನೇಲೂ ಅದೇ ಮಾತಾಡೋದು. ನಾವ್ ಯಾವತ್ತೂ ಕೂಡ ಯಾರನ್ನೂ ಇವತ್ತು ಕೂಡ ನಮ್ಮ ಮನೆ ಕೆಲ್ಸದವ್ರ ಹತ್ರ ಮಾತಾಡೋಂಗಿಲ್ಲ. ನಮ್ಮಲ್ಲಿ ಆ ಥರದ್ದು ಏನಾರು ಅಪ್ಪಿ ತಪ್ಪಿ ತಮಾಷೆಗೆ ಮಾತಾಡೋದು ಸ್ಟ್ರೈಕ್, ಅಜಿಟೇಷನ್ ಆಗ್ಬಿಡುತ್ತೆ ಮನೇಲಿ. ಅನಾಗರಿಕತೆ, ಸಂಸ್ಕಾರ ಇಲ್ದಿರೋದು. ಯಾಕೆಂದ್ರೆ ನನ್ನವ್ರಿಗೆ ನಾನ್ ಮರ್ಯಾದೆ ಕೊಡದೆ ಬೇರೆ ಯಾರು ಕೊಡ್ಬೇಕು? ಅಂಡ್ ಕೇಳೋದಕ್ಕೆ ಹಿತವಾಗಿರುತ್ತೆ.
ಆ ಸಂಸ್ಕಾರ ನಿಮಗೆ ಎಸ್ಪೆಷಲಿ ಮೋಸ್ಟ್ಲಿ ಅಮ್ಮನಿಂದ ಬಂದಿರಬೇಕು.
ಮತ್ತೆ ನಾವು ನಮ್ಮ ತಾಯಿಯನ್ನು ಕೂಡ ಬೇಕಾಡ್ಸಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ನೀವೇನು ಅಮ್ಮನ ಏನೋ ನೀವು ಹೋಗಿ ಬಾರಿ ಅಂತೀರಾ ಅಂತ. ಅದು ಗೊತ್ತಿಲ್ಲ ನನಗೆ, I don't know, ನನಗೇನೋ ಅದು ಹಿತ ಅಂತ ಅನಿಸ್ತು. ಅಂಡ್ ಯಾವತ್ತೂ ಕೂಡ ರೆಸ್ಪೆಕ್ಟ್ ಅನ್ನೋದು ನಾವು ನಿಮಗ್ ಕೊಟ್ಟಲ್ಲ, ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ, ಅಥವಾ ನೀವೇನಾದ್ರು ಅದ್ರ ಉದ್ದಟ ತರ ಮಾಡಿದ್ರೆ ತಡೀಕ್ ಸಾಧ್ಯ.
ವಿಕಾಸ್ ನಮ್ಮ ವೈಫ್ ಇನ್ಫ್ಲೂಯೆನ್ಸ್ ಆಗಿದೆ ನಮ್ಗೆ, ಅವ್ರು ಅದೇ ತರವೇ ಮಾತಾಡೋದು.
ಈಗ ವಿಷ್ಣು ಅವರೇ, ಈಗ ನೀವು ಹಿರಿಯರು ನಮ್ಮ ಕನ್ನಡ ಚಿತ್ರರಂಗ.
ಹಿರಿಯರು ಅಂದ್ರೆ ನೀವು ತುಂಬಾ ನನ್ಗಿಂತ ಹಿರಿಯರು ಅಶ್ವಥ್ ಸರ್ ನನ್ಗೆ 59 ಆಯ್ತು ಅಂದ್ರೆ ನನ್ನ ಭೀಷ್ಮ ತರ ಟ್ರೀಟ್ ಮಾಡ್ಬೋದು.
ಹಂಗಲ್ಲ, ಅಲ್ಲ, ಇದಾರೆ ಇದಾರೆ, ಇಲ್ಲ ಇಲ್ಲ, ಆ ರೀತಿ ಅಲ್ಲ.
Let me enjoy my
ಆದ್ರೆ ನಿಮ್ಮನ್ನು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಯೂತ್ಗಳಿಗೆ ಬೇಕಾಗುವಂತದ್ದು ಒಂದು ಪಾಸಿಟಿವ್ ಥಿಂಕಿಂಗ್. ನಿಮ್ಮ ಒಂದು ಅಭಿಪ್ರಾಯ ಪ್ರಕಾರ ಪಾಸಿಟಿವ್ ಥಿಂಕಿಂಗ್ ಅಂದ್ರೆ?
ಫಸ್ಟ್ ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಕನ್ಸ್ಟ್ರಕ್ಟ್ ಆಗಬೇಕು. ನಮ್ದು ಇದೆಲ್ಲ ನಾವು ಮಾಡೋದಿದೆಲ್ಲ we are not organised. ಆಮೇಲೆ ಪ್ರತಿಯೊಂದಕ್ಕೂ ಒಂದು ಪ್ರಿಟೆಕ್ಸ್ಟ್ ಹುಡುಕ್ತೀವಿ, ಒಂದು ನೆಪ ಹುಡುಕ್ತೀವಿ, ಆಗ್ಬಿಡ್ಬೇಕು. ನನಗೆ ಅದೇ ಅನ್ಸುತ್ತೆ, ಬೇಕಾದಷ್ಟು ನಾವು ಅವನು ಮಾಡ್ತಿದ್ದಲ್ಲ ಅದು ನಾನು ಮಾಡೋಣ, ಇದನ್ನೇ ಅಭ್ಯಾಸ ಮಾಡ್ಕೋತಿದೀವಿ ಹೊರತು ಅದರಿಂದ ನಮ್ಮ ಬೆಳವಣಿಗೆ ಏನಿದೆಯೋ ಅದು ಪೂರ್ಣ ಆಗ್ತಿಲ್ಲ.
ಓಕೆ
ಅದು ಎಲ್ಲೋ ಒಂದ್ ಕಡೆ ಕನ್ಫ್ಯೂಸ್ ಆಗಿ ನಿಂತ್ಕೊಳ್ಳೋದು ಪರಿಸ್ಥಿತಿ ಬರ್ತಿದೆ.
ಓಕೆ
ಏನ್ ಮಾಡಿದ್ರು ಆನೆಸ್ಟ್ ಆಗಿ ಮಾಡು, ಜಗತ್ತಿಗೆ ನಂಬ್ಸಕ್ಕಲ್ಲ. ನೀನ್ ಮನಸ್ಸಾಕ್ಷಿಗೆ ನಿಂತ್ಕೊಂಡ್ ಮಾಡು. ಮನಸ್ಸಾಕ್ಷಿನೇ ನಿನ್ನ ಟೀಚರು, ನೀನ್ ಗುರು ಅಲ್ಲೇನೆ ಸತ್ಯವಾದ ಗುರು ಇರೋದು.
ಓಕೆ.
ಅವನು ಎಚ್ಚರಿಸ್ತಾ ಇರ್ತಾನೆ, ಅವನು ಎಚ್ಚರನ ನಿನ್ ಕಡೆಗಣಿಸ್ಬಿಟ್ಟು ಬೇರೆದು ಪಕ್ಕದವನು ಎಬ್ಬಿಸ್ತಾನೆ ಅಂತ ಹೋದಾಗೋದ್ರೆ ಡೇಂಜರ್ ಆಗುತ್ತೆ. ಅಂಡ್ ಯಾರನ್ನ ಚೀಟ್ ಮಾಡ್ತಿದ್ದೆ ನೀನು? ನೀವು ಜಗತ್ತಿಗೆ ಮಾಡಿದ್ರು ಒಳಗಡೆ ಒಬ್ಬ ನಿಮ್ಗೆ ದೊಣ್ಣೆ ತರ್ತಾ ಇರ್ತಾನೆ, ಯಾಕೋ ಸುಳ್ಳು ಹೇಳ್ತೀಯಲ್ಲೋ, ಇಷ್ಟು ವಯಸ್ಸಾಯ್ತು ಅಂತ. ಅದು ಬಹಳ ಕಷ್ಟ, ಅದು ಪನಿಷ್ಮೆಂಟ್ ಅದು.
ಅಂಬರೀಶ್ ಅವರಿಗೆ ಒಮ್ಮೆ ನೀವು ಹೇಳಿದ್ರಂತೆ, ಸ್ವಲ್ಪ ಕೂಲ್ ಆಗಿರ್ಬೇಕು ಮಾರಾಯ ಅಂತ.
ಅಲ್ಲ, ನಾನು ಹೇಳೋದು
ಅದು ಫೋನ್ ಬಂತಂತೆ ಮಂಡ್ಯದಿಂದ. ಅದೇನು ಆ ಒಂದು ಘಟನೆ ಹೇಳಿ
ಏನಿಲ್ಲ, ಅಂಬರೀಷ್ ಅವ್ರಿಗೆಲ್ಲ ಜನ ಅವ್ರಿಗೊಂದು ವ್ಯಕ್ತಿತ್ವ, ಅವ್ರ ಮೇಲೆ ಒಂದು ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾರೆ. ಅವ್ರು ಮಾತಾಡೋ ರೀತಿನಲ್ಲಿ ಅಥವಾ ಅವರು ನಡ್ಕೊಳ್ಳೋ ರೀತಿನಲ್ಲಿ ಜನ ಅವ್ರನ್ನ ಇಷ್ಟಪಡ್ತಾರೆ.
ಇಷ್ಟಪಡ್ತಾರೆ.
ನಾವೆಲ್ಲ ಅವ್ರನ್ನ ಬದಲಾಯಿಸಕ್ ಟ್ರೈ ಮಾಡಿದ್ರೆ ಹಠಾತ್ ಯಾವ್ದೋ ಒಂದು ಫೋನ್ ಬಂತು, ಇವ್ರು ಎಷ್ಟೇ ರೀತಿನಲ್ಲೂ ನಾನು ಅಂಬರೀಷ್ ಮಾತಾಡ್ತಿರೋದು ಅಂತಂದ್ರೆ ಅಂಬರೀಷ್ ದಾಟಿನಾಕೆ ಅಭ್ಯಾಸ ಆಗಿರೋ ಮನುಷ್ಯ ಒಪ್ಕೊಳ್ಳೇ ಇಲ್ಲ ಅದು ಅಂಬರೀಷ್ ಅಂತ.
ಹ್ಮ್
ಕೊನೆಗೆ ಅವ್ರು ದಾಟಿಲಿ ಹೇಳಿದಾಗ, ನಮಸ್ಕಾರ ಅಣ್ಣ ಹೇಗಿದ್ದೀರಾ ಅಂತ ಅವ್ರು ಹೇಳಿದ್ರು. ನೋಡು ಇಷ್ಟು ಈ ತರ ನಾನು ಹಾಗೇ ಇರ್ಬೇಕು ಅವ್ರ ಹತ್ರ, ಹಾಗೆ ನಾನು ಒಪ್ಕೊಂಡಿದ್ದಾರೆ, ಹಾಗೆ ನಾನು ಅವ್ರು ಒಪ್ಕೊಂಡಿದ್ದಾರೆ, ನಾನು ಹಾಗೆ ಇರ್ಬೇಕು ಅವ್ರ ಹತ್ರ, ಹಾಗೆ ಇಷ್ಟಪಡ್ತಾರೆ ಅಂತ.
ಓಕೆ.
ಸೊ ಪ್ರತಿಯೊಂದು ಅಷ್ಟೇ, ಹೆಂಗಿರುತ್ತೆ ನೀವು ಒಪ್ಕೊಳ್ಳೋದು ಒಳ್ಳೇದು.
ಆದ್ರೆ ಈಗಿನ ಒಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನೋಡುವಾಗ ಕೆಲವು ಸೋಲುಗಳು ಕಾಣ್ತಾ ಇದೆ ಬಹಳ ವರ್ಷಗಳಿಂದ. ಕೆಲವು ಚಿತ್ರಗಳು ಗೆದ್ದಿರಬಹುದು.
ನಮಗೆ ನಮ್ ಸೋಲುಗಳು ಕಾಣ್ತಿದೆ. ನಾನು ಹೊರಗಡೆ ವಿಚಾರಿಸ್ದೆ, ಅಲ್ಲೂ ಸೋಲುಗಳು ಈ ತರ ಇದೆ.
ಓಕೆ.
ಇದೊಂದು ಟ್ರೆಂಡ್. ನಾನು ಹೇಳಿದ್ದು ಎಲ್ಲಿವರೆಗೂ ಸಿನಿಮಾ ಚಿತ್ರಮಂದಿರದಲ್ಲೇ ಇತ್ತು ಅಲ್ಲಿವರೆಗೂ ಅದಕ್ಕೊಂದು ಬೆಲೆ, ಒಂದು ಕುತೂಹಲ, ಒಂದು ಆಸಕ್ತಿ, ಒಂದು ಅನಿವಾರ್ಯತೆ ಇತ್ತು. ಯಾವಾಗ ಎಲ್ಲರ ಮನೆಯಲ್ಲೂ ಹೋಮ್ ಥಿಯೇಟರ್ ಬಂದಾದ್ಮೇಲೆ it is natural, it has to face the competition and we are all facing it. And it's ತಿರ್ಗಾ ನಾಳೆ ಚಿತ್ರ ಮಾಡೋ ರೀತಿ ಬದಲಾಗಬೇಕು, ಜನಗಳ ಪ್ರೀತಿ ಅವರ ಅಭಿರುಚಿ ಬದಲಾಗಬೇಕು, ಮತ್ತೆ ಆ ತರ ದಿವಸಗಳು ನೋಡ್ಬೋದು. ಇವು ರೈಟ್ ನೋ ಎಲ್ಲಾ ಬದಲಾವಣೆಗಳೇ ಆದಂಗೆ ಮನುಷ್ಯನಲ್ಲಿ ಆಹಾರದ ಬದಲಾವಣೆ, ಜೀವನದ ಬದಲಾವಣೆ ಆದಂಗೆ ಇದು ಆಗಿದೆ. Let's hope for Best.
Okay, ಕನ್ನಡಕ್ಕೂ ಕೂಡ ಸಾಕಷ್ಟು ಹೊಸ ನಟ ನಟಿಯರು ಬರ್ತಾ ಇದ್ದಾರೆ, ಸಕ್ಸಸ್ ಕೂಡ ಆಗ್ತಿದ್ದಾರೆ, ಒಳ್ಳೆ ಕೆಲಸ ಕೂಡ ಮಾಡ್ತಾರೆ. ಆದ್ರೆ ಕೆಲವು ಕಡೆ ಕೇವಲ ದುಡ್ಡಿನ ಹಿಂದೆನೆ ಓಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ದುಡ್ಡು ನಾನು ಮೊನ್ನೆ ಕೂಡ ಹೇಳಿದೆ, ಯಾರು ಕೊಡ್ತಾರೆ ದುಡ್ಡು? ಒಂದು ವ್ಯಕ್ತಿ ಯಶಸ್ಸಿದ್ರೆ ಮಾತ್ರ ಕೊಡ್ತಾರೆ. ಆ ಮನುಷ್ಯ ಯಶಸ್ವಿ ಆದಾಗ ಕೂಡ ಒಂದು ದುಡ್ಡು ತಗೋಬಾರದು ಅಂತಂದ್ರೆ ಇನ್ ಯಾವಾಗ ತಗೋಬೇಕು ನಾನು? ಯಶಸ್ಸಿಲ್ಲ ಅಂದ್ರೆ ಯಾರು ಅವನ್ನ ಕರೆಯಲ್ಲ, ಯಶಸ್ಸಿದ್ರೆ ನೀವು ಅವನು ಕೊಡಲ್ಲ. ಅದಕ್ಕೆ ಹಂಚ್ಕೊಳ್ಳೋ ಸ್ವಾಭಿಮಾನ ಬೆಳೆಸ್ಕೊಳ್ಳೋ, ಹಂಚೋ ಆ ಒಂದು ಅಭಿಮಾನ ಬೇಕು ನಮಗೆ. ನನ್ನ ಹತ್ರ ಹಂಚ್ಕೋಬೇಕು, ಚೆನ್ನಾಗಿರೋದ್ಬೇಕು, ಅವಾಗುತ್ತೆ. But how can you make it one way ಹೆಂಗ್ ಮಾಡಕ್ ಸಾಧ್ಯ?
ನೀವು ಪೌರಾಣಿಕ ಚಿತ್ರಗಳ ಕೆಲವು ಕ್ಲಿಪ್ಪಿಂಗ್ಸ್ ಸಿನಿಮಾಗಳಲ್ಲಿ, ಅಂದ್ರೆ ಸಾಮಾಜಿಕ ಸಿನಿಮಾಗಳ ಕೆಲವು ಕ್ಲಿಪ್ಪಿಂಗ್ಸ್ ಗಳಲ್ಲಿ ನೀವು ಕಂಡು ಬಂದಿದ್ದೀರಿ. ಬಹಳ ಒಂದು ಖಡ್ಗ ಹಿಡಿದು ಮತ್ತೊಂದು ವಿಜಯನಗರ ಕೃಷ್ಣದೇವರಾಯ ಅಂತರ ಫುಲ್ ಫ್ಲೆಡ್ಜ್ಡ್ ಒಂದು ಪೌರಾಣಿಕ ಸಿನಿಮಾ ಮಾಡೋದು.
ಏನೋ ಅದೃಷ್ಟ ನನಗಿಲ್ಲ ಅನ್ಸುತ್ತೆ, ಅಷ್ಟು ಅದೃಷ್ಟ ನಾ ಮಾಡ್ಲಿಲ್ಲ ಅನ್ಸುತ್ತೆ.
ಆದ್ರೂ ನಿಮ್ಗೊಂದು ಈ
ಕೆಲವೊಂದು ಪಾತ್ರದಲ್ಲಿ ಯಾವ ಪಾತ್ರ ನಾವು ನೋಡಿ ಅಭಿನಂದಿಸ್ತಾ ಇದ್ವು, ಆರಾಧಿಸ್ತಾ ಇದ್ವು, ಆ ಪಾತ್ರಗಳ ಒಂದು ಪೋಷಕಾರ ಹಾಕೊಂಡ್ವಲ್ಲ ಅಂತ ಸಂತೋಷ ಪಡ್ತೀನಿ.
ಆದ್ರೆ ಒಂದು ಈ ಇಂಥ ಒಂದು ಪುರಾಣದ ವ್ಯಕ್ತಿಯನ್ನು ನಾನು ತೆರೆ ಮೇಲೆ ಅಭಿವೃದ್ಧಿಪಡಿಸಬೇಕು ಅಂತ.
ಆಸೆಗಳು ಬೇಕು, ಆಸೆ ಬೇರೆ ಆಗೋದು ಬೇರೆ. ಆಸೆ ಬೇಕಾಷ್ಟು ಪಟ್ಟಿದೀವಿ ಆ ಥರದ್ದು. ನನ್ನಲ್ಲಿ ನ್ಯೂನತೆಗಳಿರ್ಬೋದೇನೋ, no problem.
ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ವಿಷ್ಣು ಅವರಿಗೆ. ಈ ಸಂದರ್ಭದಲ್ಲಿ ನಿಮ್ಮ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಜೊತೆಗೆ ಯೂತ್ಗಳು ಕೂಡ ಸಾಕಷ್ಟು. ಇದರ ಸಂದರ್ಭದಲ್ಲಿ ನಿಮ್ಮದೊಂದು ಮೆಸೇಜ್ ಅಂತಂದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿ ಒಂದು
ಏನಿಲ್ಲ, ಅವ್ರಿಗೆಲ್ಲ ಪ್ರತಿಭೆ ತುಂಬಾ ಜಾಸ್ತಿ ಇದೆ. ಆ ಪ್ರತಿಭೆ ಜೊತೆ ಅವ್ರಿಗೆ ಅವಕಾಶ, ಒಳ್ಳೆ ಅವಕಾಶ ಸಿಕ್ಕಿ ಅವ್ರಿಗೆ ಒಳ್ಳೆ ಅದೃಷ್ಟ ಮತ್ತು ಒಳ್ಳೆ ಅನುಗ್ರಹ ಸಿಕ್ಕಿದ್ರೆ ನಿಜವಾಗ್ಲೂ ಅವ್ರು ಏನ್ ಕೆಲಸ ಮಾಡ್ತಿದ್ರು ಇವತ್ತಿರೋ ಕಾಂಪಿಟೇಷನ್ ಅಲ್ಲಿ ಅದನ್ನ ಛಲ ಇಟ್ಕೋಬೇಕು, ಹ್ಯಾಂಡಿಪ್ಯಾಕ್ಟ್ ಮಾಡ್ಕೊಡದೆ ಅವ್ರು ಏನ್ ಕೆಲಸ ಮಾಡಿದ್ರು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಆನೆಸ್ಟ್ ಆಗಿ ಮಾಡ್ಲಿ. ಫಲ ಅಪೇಕ್ಷೆ ಮಾಡೋದು ಬೇಡ. ನಿಮ್ಗೆ ಏನ್ ಸಿಗ್ಬೇಕು ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ. I give an example like Sachin Tendulkar, ಮೊನ್ನೆ ನೋಡ್ತಿದ್ದೆ. Is not ಅವರಾಯ್ತು, ಅವ್ರ ಗೇಮ್ ಇರೋ ಶ್ರದ್ಧೆ ಆಯ್ತು. ಸೊ ಪ್ರತಿಯೊಬ್ರು ಕೂಡ ಅವ್ರನ್ನ ಒಂದು ಉದಾಹರಣೆಯಾಗಿ ಇಟ್ಕೋಬೇಕು. ಅವ್ರು ಏನೇ ಕೆಲಸ ಮಾಡಿದ್ರು ಕೂಡ ಅದೇ ತರ ಬೇಕಾಷ್ಟು ಜನ ಕಲಾವಿದರಿದ್ದಾರೆ, ಅವ್ರ ಉದ್ದೇಶ ಇಟ್ಕೊಳ್ಳಿ, ಆ ದಾರಿಲಿ ಹೋಗ್ಲಿ ಅಂತೀನಿ. ಇಮಿಡಿಯೇಟ್ಲಿ ಶಾರ್ಟ್ ರೂಟ್ ಬೇಡ, ನಿಮ್ಗೆ ಏನ್ ಸಿಗ್ಬೇಕು ಸಿಗುತ್ತೆ. ಮಾಡೋ ಕೆಲಸನ ನಿಷ್ಠೆಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ಅಂಡ್ ಮನಸ್ಸಾಕ್ಷಿ ಜೊತೆ ಮಾಡಿ, ಫಸ್ಟ್ ಕ್ಲಾಸ್.